Hi everyone, welcome to my YouTube channel. ಬನ್ನಿ, ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಕಪಿಲ್ ನಗಾಡ್ತಾ ಇರ್ಬೇಕಾದ್ರೆ ಜೀವನ ಅವನ್ನ ನೋಡಿ ನಗ್ತಾ ಇರ್ತಾನೆ. ಯಾಕೆ ನಗ್ತಾ ಇದೀಯಾ ಅಂತ ಹೇಳಿದಾಗ ಹೊರಗಡೆ ಕಾರ್ ಡ್ರೈವರ್ ತೊಳಿತಾ ಇರ್ತಾನೆ. ಅವಾಗ ಹೊರಗಡೆ ಬಂದು ಇದು ಅಪ್ಪನ ಕಾರಲ್ವಾ ಅಂತ ಕಪಿಲಿಗೆ ಕೇಳಿದಾಗ ಕಪಿಲ್ ಹೇಳ್ತಾನೆ ಹ್ಞೂ ಅಂತ. ಸರಿ ಕೀ ಕೊಡು ಅಂತ ಕೇಳ್ತಾನೆ ಜೀವ. ಕೀ ನಾನು ಕೊಡಲ್ಲ, ಎದಕ್ಕೆ ಬೇಕು ನಿನಗೆ ಅಂತ ಕೇಳಿದಾಗ ನಿನ್ನ ಅಡ್ಡಡ್ಡ ಮಲಗಿಸಿ ಅದ್ರ ಮೇಲೆ ಹತ್ತಿಸ್ಬಿಡೋಣ ಅಂತ ಕೇಳ್ತಾ ಇದ್ದೀನಿ ಕೊಡು ಅಂತ ಕೇಳ್ತಾನೆ. ಕೀನ ಯಾಕೆ ಕೇಳ್ತಾರೆ, ಕಾರ್ ಓಡ್ಸಕ್ಕೆ ತಾನೆ ಅಂತ ಜೀವ ಹೇಳಿದಾಗ ಕಪಿಲ್ ಹೇಳ್ತಾನೆ, ಕಾರ್ನ ಫ್ರೀಯಾಗಿ ನೋಡ್ಬೋದು, ಓಡ್ಸೋಕ್ಕಲ್ಲ, ಓಡ್ಸೋಕ್ಕೆ ಬೇಕಂದರೆ ಅಣ್ಣನ ಪರ್ಮಿಷನ್ ಬೇಕು ಅಂತ ಹೇಳ್ತಾನೆ ಕಪಿಲ್. ಆಗ ಜೀವ ಹೇಳ್ತಾನೆ, ನಮ್ಮಪ್ಪನ ಕಾರ್ ಓಡ್ಸೋದಕ್ಕೆ ನನಗೆ ಯಾರ ಪರ್ಮಿಷನ್ ಬೇಕಾಗಿಲ್ಲ ಅಂತ ಹೇಳ್ತಾನೆ. ಕೀ ಎಲ್ಲಿ ಅಂತ ಜೀವ ಕೇಳಿದಾಗ ಕೀ ಇಲ್ಲಿ, ನಾನು ಕೊಡಲ್ಲ, ತಾಕದಿದ್ದರೆ ಕಿತ್ಕೊಳ್ಳೋ ನೋಡೋಣ ಅಂತ ಹೇಳ್ತಾನೆ. ಆಗ ಜೀವ ರಾಣಾ ಅಂತ ಹೇಳಿ ಅವನು ಕಪಿಲ್ ಆ ಕಡೆ ನೋಡ್ತಿದ್ದಾಗೆ ಅವನ ಕೈಯಿಂದ ಕೀ ಕಿತ್ಕೊತಾನೆ ಜೀವ. ಆ ಕೀ ತೊಗೊಂಡು ಜೀವ ಹೇಳ್ತಾನೆ, ನಾನು ಹೋಗ್ತಾ ಇರೋದು ಫುಡ್ ಟ್ರಕ್ಕಿಗಲ್ಲ, ಶ್ರೀವಾರಿ ಜ್ಯುವೆಲರ್ಸ್. ಟೈಮ್ ಆಗ್ತಾ ಇದೆ, ನಿಮ್ಮ ಅಣ್ಣನ್ನ ಕರ್ಕೊಂಡು ಟೈಮಿಗೆ ಸರಿಯಾಗಿ ಜ್ಯುವೆಲ್ರಿ ಶಾಪಿಗೆ ಬಂದುಬಿಡು. ಜೀವ ಕಾರ್ ಹತ್ರ ಬಂದು ಅವರಪ್ಪನ ಕಾರಿಗೆಲ್ಲ ನಮಸ್ಕಾರ ಮಾಡಿ ಕಾರಲ್ಲಿ ಕೂತ್ಕೊಂಟಾನೆ. ಅದನ್ನು ನೋಡಿದ್ದ ಸೋಮಣ್ಣ ಹೇಳ್ತಾನೆ, ಚಿಕ್ಕ ಯಜಮಾನ್ರೇ ನೀವು ಆಫೀಸಿಗೆ ಹೊರಟ್ರಾ, ಸರಿ ಅಂತ ನಮಸ್ಕಾರ ಮಾಡಿ ಕಳಿಸಿ. ಸೋಮಣ್ಣ ಅಂತಾನೆ, ಇನ್ಮೇಲೆ ಈ ಕಲ್ಪತರು ಮನೆಗೆ ಒಳ್ಳೆಯದೇ ಆಗುತ್ತೆ, ಇನ್ನು ನೀವು ಫೀಲ್ಡಿಗೆ ಇಳಿದಿದ್ದೀರಾ ಅಂದರೆ ಅಂತ ಅನ್ಕೊತಾ ಇರ್ತಾನೆ. ಅದನ್ನು ಕೇಳಿಸ್ಕೊಂಡ ಕಪಿಲ್ಗೆ ತುಂಬ ಹೊಟ್ಟೆ ಉರಿಯುತ್ತೆ. ಈ ಕಡೆ ಬಾಲಕೃಷ್ಣ ರಚನಾನ ತೋರಿಸ್ತಾರೆ. ಕೃಷ್ಣ ಹೇಳ್ತಾಳೆ, ಬೇಬಿ ಸೂಟಲ್ಲಿ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಗೊತ್ತಾ ಅಂತ ಹೇಳ್ತಾಳೆ. ಆದರೆ ನೀನು ಮಿಸ್ ಮಾಡ್ಕೊಂಬಿಟ್ಟೆ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ನೀವು ಸಂಜೀವ ರಾಘವಚಂದ್ರನ ಇತ್ತೀಚೆಗೆ ಕೆಲವು ವರ್ಷಗಳಿಂದ ನೋಡ್ತಾ ಇದ್ದೀರಾ, ನಾನು ತುಂಬ ವರ್ಷಗಳಿಂದ ಅವನ ಜೊತೆ ಪ್ರಯಾಣ ಮಾಡ್ತಾ ಇದ್ದೀನಿ. ಒಟ್ಟಿನಲ್ಲಿ ನಿದ್ದೆ ಮಾಡ್ತಾ ಇದ್ದದ್ದು ಸಿಂಹ ಈಗ ಎದ್ಬಿಡ್ತು. ಇನ್ಮೇಲೆ ಈ ಮನೆಯವ್ರ ನಟ್ಟು ಬೋಟುಗಳೆಲ್ಲ ಆಟೋಮೆಟಿಕ್ಕಾಗಿ ಸರಿ ಹೋಗುತ್ತೆ. ಇದನ್ನು ಕೇಳಿಸ್ಕೊಂಡ rachana ಹೇಳ್ತಾಳೆ, ಜಗಳ ಗಲಾಟೆಗಳೆಲ್ಲ ಏನೂ ಆಗಲ್ವಲ್ಲ ಬಾಲ. ಅದಕ್ಕೆ ಬಾಲ ಹೇಳ್ತಾನೆ, ಅವನು ತಣ್ಣಗಿರೋ ತನಕ ಮಾತ್ರ ತಣ್ಣೀರು. ಅದಕ್ಕೆ ಕೃಷ್ಣ ಹೇಳ್ತಾಳೆ, ಬಿಸಿ ಆದರೆ ಬಿಸಿನೀರಾ, ಪಂಚ್ ಡೈಲಾಗು ಹೇಳಕ್ಕೆ ಬರಲ್ಲ ನಿನಗೆ, ರಕ್ಷಿತ್ ಹತ್ರ ಟ್ಯೂಷನ್ ತಗೋ ಅಂತ ಹೇಳ್ತಾಳೆ. ಆಗ ಬಾಲ ಹೇಳ್ತಾನೆ, ಏ ಬಾಯಿ ಚಿಕ್ಕದು ನಿಂದು, ಮೂಗು ದೊಡ್ಡದು ನಿಂದು, ಮೊದಲು ನೀನು ಸ್ಕೂಲ್ಗೆ ರೆಡಿಯಾಗು. ಅಲ್ಲಿಂದ ಕೃಷ್ಣ ವಾಶ್ರೂಮ್ಗೆ ಹೋಗ್ತೀನಂತ ಹೋದಾಗ rachana ಹೇಳ್ತಾಳೆ, ಬಾಲ ನಿಮ್ಮಿಂದ ನನಗೆ ಸಹಾಯ ಆಗಬೇಕು ಅಂತ ಕೇಳ್ತಾಳೆ. ಆಗ ಬಾಲ ಹೇಳ್ತಾನೆ, ಸಹಾಯನಾ? ನೀವು ನನ್ನ ತಂಗಿ ಸಹಾಯ ಎಲ್ಲ ಕೇಳಬಾರ್ದು, ಆರ್ಡ್ರ್ ಮಾಡಬೇಕು, ಆರ್ಡ್ರ್ ಮಾಡಿ. ಆಗ rachana ಹೇಳ್ತಾಳೆ, ಅದು ದೇವಿ ಹತ್ರ ಅತ್ತೆ ರೂಮ್ ಕೀ ಇದೆ, ನೀವು ಅದನ್ನು ಕತ್ಕೊಂಬರ್ತೀರಾ ಅಣ್ಣ? rachana ಹಾಗೆ ಹೇಳ್ತಿದ್ದಾಗೆ ಬಾಲನಿಗೆ ಗಾಬರಿಯಾಗಿ ಎದ್ದು ನಿಂತ್ಕೊಂಡ್ಬಿಡ್ತಾನೆ. rachana ಹೇಳ್ತಾಳೆ, ಆರ್ಡರ್ ಮಾಡ್ತಾ ಇದ್ದೀನಿ ಹೋಗಿ.
ಅದಕ್ಕೆ ಬಾಲ ಹೇಳ್ತಾನೆ, ಏನ್ರಿ rachana ನೀವು ಹೀಗೆಲ್ಲ ತಮಾಷೆ ಮಾಡ್ತೀರಾ? ತಮಾಷೆ ಅಲ್ಲ ಬಾಲ, ನಾನು ತುಂಬ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಪದ್ಮಜ ಅತ್ತೆ ಯಾವುದೋ ದೊಡ್ಡ ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ದಾರೆ. ಅದೇನು ಅಂತ ತಿಳ್ಕೊಬೇಕಂತಾನೆ ನಾನು ಅವ್ರ ರೂಮಿಗೆ ಹೋಗಿದ್ದು. ಆದರೆ ಅದೇ ಒಂದು ವಿಷಯವಾಗಿ ನಾನು ಆ ಕಡೆ ಹೋಗ್ದಂಗೆ ಮಾಡಿಬಿಟ್ರು. ಕೀ ಅವ್ರ ಹತ್ರ ಇರೋ ತನಕ ತಾನೇ ಅತ್ತೆ ಅವರ ಕಂಟ್ರೋಲಲ್ಲಿ ಇರೋದು. ಅದೇ ನಮ್ಮ ಹತ್ರ ಒಂದು ಕೀ ಇದ್ದರೆ ಯಾರಿಗೂ ಗೊತ್ತಾಗ್ದಾಗೆ ನಾನು ಅವ್ರನ್ನ ಬೇಕಾದಾಗೆ ಮೀಟ್ ಮಾಡ್ಬೋದು, ಮಾತಾಡಿಸ್ಬೋದು, ಅವ್ರ ಪ್ರಾಬ್ಲಮ್ಮು ಏನು ಅಂತ ತಿಳ್ಕೊಂಡು ಅದನ್ನು ಸರಿ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ನಾವಿಲ್ಲಿಗೆ ಬಂದದ್ದು ಮುಖ್ಯ ಉದ್ದೇಶ ಅದೇ ತಾನೇ ಬಾಲ. ಆಗ ಬಾಲ ಹೇಳ್ತಾನೆ, ಅದೇನೋ ನಿಜಾನೇ, ಆದರೆ ದೇವಿ ಹತ್ರ ಇರೋ ಕೀನ ಕದಿಯೋದು ಹೇಗೆ, ಅದನ್ನು ಡೂಪ್ಲಿಕೇಟ್ ಮಾಡೋದು ಹೇಗೆ? rachana ಬಾಲನ್ಗೆ ಎಂಕರೇಜ್ ಮಾಡ್ತಾಳೆ, ನೀವು ಸೈಲೆಂಟಾಗಿ ಇರೋ ತನಕ ಮಾತ್ರ ಕಾಮಿಡಿಯನ್. ಬಾಲ ಹೇಳ್ತಾನೆ ವೈಲೆಂಟ್ ಆದರೆ ಅಂತ. ಆಗ rachana ಹೇಳ್ತಾಳೆ, ಹೀರೋ ನೀವು ಹೀಗೆಲ್ಲ ನನ್ನನ್ನು ಟಾಪ್ಗತ್ತಿಸ್ಬಿಟ್ಟು ಬೀಳಿಸ್ಬೇಡ್ರಿ. ಆಗ rachana ಹೇಳ್ತಾಳೆ, ಬಾಲ ನೀವು ಮನ್ಸು ಮಾಡಿದರೆ ಈ ತಂಗಿಗೆ ಅಂತ ಹೇಳಿದಾಗ ಬಾಲ ಅಯ್ಯೋ ಬೇಡ, ಸೆಂಟಿಮೆಂಟ್ ಸಿನಿಮಾನ ಶುರು ಮಾಡಬೇಡಿ, ಕೈ ಮುಗಿತೀನಿ, ನಾನು ಯೋಚನೆ ಮಾಡ್ತೀನಿ, ಸ್ವಲ್ಪ ಟೈಮ್ ಕೊಡಿ. ಇಲ್ಲಿ jeeva ಆಫೀಸಿಗಂತ ಬಂದರೆ ಸೆಕ್ಯೂರಿಟಿ ಅವ್ರನ್ನ ತಡೀತಾರೆ, ಒಳಗಡೆ ಕಳಿಸೋದಿಲ್ಲ. ಸೆಕ್ಯೂರಿಟಿ ಮಲ್ಲೇಶ್ ಹೇಳ್ತಾನೆ, ನಿಮ್ಮನ್ನು ಒಳಗಡೆ ಕಳಿಸ್ಬಾರ್ದು ಅಂತ ಸಾಹೇಬ್ರು ಹೇಳಿದ್ದಾರೆ ಅಂತ ಹೇಳಿದಾಗ jeeva ಹೇಳ್ತಾನೆ, ಯಾರು ಸಾಹೇಬ್ರು ಅಂತ ಹೇಳಿದಾಗ ಕಪಿಲ್ ಅಂತ ಹೇಳ್ತಾನೆ ಸೆಕ್ಯೂರಿಟಿ. ನಾನು ಯಾರಂತ ಗೊತ್ತಾ ನಿನಗೆ ಅಂತ ಕೇಳಿದಾಗ ಸಂಜೀವ್ ರಾಘವಚಂದ್ರ ಅಂತ ಸೆಕ್ಯೂರಿಟಿ ಹೇಳ್ತಾನೆ. ಹಾಗಿದ್ರೆ ಗೊತ್ತಿದ್ದು ನೀವು ಬಿಡಲ್ವಾ ಅಂತ jeeva ಕೇಳ್ತಾನೆ. ನಿಮ್ಮಂಥ ದೊಡ್ಡವ್ರನ್ನ ಎದುರಾಕೊಂಡು ಬದುಕೋಕ್ಕಾಗುತ್ತಾ ಸರ್ ನಾವು? ದಯವಿಟ್ಟು ನಮ್ಮ ಕೆಲಸನ ಕಳಿಬೇಡಿ ಸರ್, ಹೊರಟ್ಬಿಡಿ ಇಲ್ಲಿಂದ. ಈ ಕಡೆ ಬಾಲ ರಚನಾನ ತೋರಿಸ್ತಾರೆ. ಹೇಗಾದರೂ ಮಾಡಿ ದೇವಿ ಕೈಯಲ್ಲಿರೋ ಕೀನ ಕದಿಬೇಕಂತ ಹೊಂಚಾಗ್ತಾ ಇರ್ತಾರೆ. rachana ಹೇಳ್ತಾಳೆ, ಬಾಲ ಈ ಕೀ ಹೇಗೆ ಕದಿಯೋದು ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಅವ್ರು ಬರ್ತಿದ್ದ ಹಾಗೆ ನಾನು ಹೋಗಿ ಅವ್ರಿಗೆ ಡಿಕ್ಕಿ ಹೊಡೆದ್ಬಿಟ್ಟು ಕೆಳಗಡೆ ಬೀಳೋ ಥರ ಮಾಡ್ಬಿಡ್ತೀನಿ, ಕೀ ಅವ್ರ ಕೈಯಿಂದ ಜಾರಿ ಬಿದ್ದುಬಿಡುತ್ತೆ, ಆ ತಕ್ಷಣಕ್ಕೆ ಈ ಸೋಪಲ್ಲಿ ಆ ಕೀನ ಅದ್ದು ಬಿಡೋಣ, ಅದು ಅಚ್ಚೆ ಉಳಿಯುತ್ತೆ, ಅದನ್ನೇ ಹೋಗಿ ಕೀ ಮಾಡಿಸಿದ್ರಾಯ್ತು ಅಂತ ಹೇಳ್ತಾನೆ. ಅದಕ್ಕೆ rachana ಹೇಳ್ತಾಳೆ, ತುಂಬ ಒಳ್ಳೆಯ ಐಡಿಯಾ, ಸರಿ ಹಾಗೆ ಮಾಡೋಣ ಅಂತ ಇಬ್ಬರು ಪ್ಲಾನ್ ಮಾಡ್ಕೊತಾರೆ. ಆಗ ದೇವಿ ಪದ್ಮಜ ಅವ್ರ ರೂಮಿಂದ ಪದ್ಮಜಗೆ ಊಟ ಮಾಡಿಸ್ಕೊಂಡು ಹೊರಗಡೆ ಪ್ಲೇಟ್ ತೊಗೊಂಡು ಬಂದು ಕೀ ಹಾಕೋಣ ಅಂತ ಕೀ ಹಾಕ್ತಾ ಇರ್ತಾಳೆ. ಆಗ ಬಾಲ ಸರಿ ನಾನು ಇನ್ನು ಹೊರಡ್ತೀನಿ ಅಂತಂದು ನೀವು ಯಾರು ಬರದೇ ಇರೋ ಥರ ನೋಡಿ ನಾನು ಹೋಗ್ತೀನಿ ಅಂತೇಳಿ ಬರ್ತಾ ಇರ್ತಾನೆ. ಅವನೇ ಸೋಪಿನ ಮೇಲೆ ಕಾಲು ಜಾರ್ಬಿಟ್ಟು ಬಿದ್ದುಬಿಡ್ತಾನೆ. ಆಗ ದೇವಿ ಹಾಗೆ ರೂಪ ಒಬ್ರಿಗೊಬ್ರು ಅಲ್ಲಿ ಬಿದ್ದುಬಿಡ್ತಾರೆ. ಹೇಗೆ ಬಿದ್ರಿ ಬಾಲ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಸೋಪಿನ ಮೇಲೆ ಕಾಲು ಇಟ್ಬಿಟ್ಟು ಜಾರ್ ಬಿದ್ದೆ ಅಂತ ಹೇಳ್ತಾನೆ ಬಾಲ. ಇಲ್ಲಿ ಹೇಗೆ ಬಂತು ಸೋಪು ಅಂತ ದೇವಿ ಕೇಳಿದಾಗ, ಈ ರೂಪ ಏನಾದರೂ ಪದ್ಮಜ ಅತ್ತೆ ರೂಮಿಂದ ಏನಾದ್ರು ತೊಗೊಂಬಂದ್ರೋ ಏನೋ ಅಂತ ಹೇಳಿದಾಗ ರೂಪ ಹೇಳ್ತಾಳೆ ಇಲ್ಲ ಅಂತ. ಆ ಟೈಮ್ಗೆ ಸರಿಯಾಗಿ ಕೀ ಆ ಕೈಯಿಂದ ಜಾರಿ ಬಿದ್ದಿರುತ್ತೆ. ಸರಿ ನಡೀರಿ ಅಂತೇಳಿ ಅಲ್ಲಿಂದ ಹೋಗ್ತಾರೆ. ಬಾಲ ಅಪ್ಸೆಟ್ ಆಗಿ ಬಂದು, rachana ನೀವು ಅಂದ್ಕೊಂಡ ಹಾಗೆ ಕೀ ಕದಿಯೋಕ್ಕೆ ಆಗಲಿಲ್ಲ, ಏನು ಮಾಡೋದು ಇವಾಗ ಅಂತ ಹೇಳಿದಾಗ rachana ಹೇಳ್ತಾಳೆ, ನೋಡಿ ನಾನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾಳೆ. ಅದೇ ಅಂದರೆ ನೀವು ಸೆಕೆಂಡ್ ಐಡಿಯಾನು ರೆಡಿ ಇಟ್ಕೊಂಡಿದ್ರಾ ಅಂತ ಬಾಲ ಹೇಳ್ತಾನೆ. ಹ್ಞೂ ಅಂತ ಅವಳು ಹೇಳ್ತಾಳೆ. ಸರಿ ಮಧ್ಯಾಹ್ನ ಅವರು ಹೋಗಿ ಊಟ ಕೊಡೋಷ್ಟೊತ್ತಿಗೆ ನೀನು ಹೋಗಿ ಬೀಗನ ರೆಡಿ ಮಾಡಿಸ್ಕೊಂಬ, ಇನ್ನೊಂದು ಡೂಪ್ಲಿಕೇಟ್ ಕೀ ಮಾಡಿಸ್ಕೊಂಬ ಅಂತ rachana ಹೇಳ್ತಾಳೆ. ಸರಿ ಈಗೇನೋ ತೆಗಿಯೋದು ತೆಗೆದ್ಬಿಟ್ರಿ, ಮಧ್ಯಾಹ್ನ ಹೇಗಿಡ್ತೀರಾ ಅಂತ ಬಾಲ ಕ್ವಶನ್ ಮಾಡಿದಾಗ ರಚನನಿಗೆ ಹೌದಲ್ವ, ಈಗ ಏನು ಮಾಡೋದು, ಸರಿ ಮಧ್ಯಾಹ್ನದಷ್ಟೊತ್ತಿಗೆ ನೀವು ರೆಡಿ ಮಾಡಿಸ್ಕೊಂಬಡಿ, ಹೇಗೋ ಮಾಡಿ ಆ ಜಾಗಕ್ಕೆ ಒರ್ಜಿನಲ್ ಕೀನ ಇಟ್ಬಿಡೋಣ ಅಂತ ಹೇಳಿ ಬಾಲನ ಅಲ್ಲಿಂದ ಕಳಿಸ್ತಾಳೆ rachana. ಇಲ್ಲಿ jeeva ಸೆಕ್ಯೂರಿಟಿ ಮಲ್ಲೇಶ್ಗೆ ಕರ್ಕೊಂಬಂದು ಊಟ ಮಾಡಿಸ್ತಾನೆ. ಇದೆಲ್ಲ ಊಟ ನನಗೇನಾ ಅಂತ ಮಲ್ಲೇಶ್ ಹೇಳಿದಾಗ, ಹೌದು ನಿಮಗೆ, ನೀವು ಊಟ ಮಾಡಿ ಅಂತ ಹೇಳ್ತಾನೆ. ಅವನು ಗಬ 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 ಅಂತ ತಿಂತಾ ಇರ್ತಾನೆ. ಆಗ jeeva ಹೇಳ್ತಾನೆ, ನಿಧಾನಕ್ಕೆ ತಿನ್ನಿ ಪರವಾಗಿಲ್ಲ ಅಂತ ಹೇಳ್ತಾನೆ. jeeva ಕೇಳ್ತಾನೆ, ಯಾಕೆ ಮಲ್ಲೇಶ್ ಊಟ ಮಾಡಿಲ್ವಾ ಅಂತ ಹೇಳಿದಾಗ, ಇಲ್ಲ ಸರ್ ನಾನು ಊಟ ಮಾಡಿಲ್ಲ, 2 ದಿವಸ ಆಯಿತು ಊಟ ಮಾಡಿ, ನಮ್ಮದು ರೈತರ ಕುಟುಂಬ, ನಿಮಗೆ ಗೊತ್ತು, ಒಂದು ಟೈಮಿಗೆ ಬೆಳೆ ಸಿಕ್ಕರೆ ಇನ್ನೊಂದು ಟೈಮಿಗೆ ಬೆಳೆ ಸಿಗಲ್ಲ ಅಂತಂದು ನಾನು ಸಿಟಿಗೆ ಬಂದೆ, ಇಲ್ಲಿ ನಿಮ್ಮ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೀನಿ. ಅಪ್ಪೋರು ಇರೋ ತನಕ ನಮ್ಗೆ ಸಂಬಳಕ್ಕೆ ಕೊರತೆ ಏನೂ ಇರಲಿಲ್ಲ, ಈಗ 2 ತಿಂಗಳಿಂದ ಸಂಬಳನೂ ಇಲ್ಲ, ಬೇರೆ ಕಡೆ ಬಿಟ್ಟು ಹೋಗಿ ಕೆಲಸ ಮಾಡೋಣ ಅಂದ್ರೂ ಮತ್ತೆ ಎಲ್ಲಿ 2 ತಿಂಗಳು ಸಂಬಳ ನಮಗೆ ಲಾಸ್ ಮಾಡಿಬಿಡ್ತಾರಂತ ಇಲ್ಲೇ ಇದ್ವಿ, ಅವ್ರು ಹೇಳಿದ ಕೆಲಸ ನಾವು ಮಾಡಬೇಕಲ್ವಾ ಚಿಕ್ಕದಣಿ ಅಂತ ಹೇಳಿದಾಗ jeeva ಹೇಳ್ತಾನೆ, ನನಗೆ ಈ ಗಮನಕ್ಕೆ ಬಂದಮೇಲೆ ನಾನು ನಿಮ್ಮ ಜೊತೆಗೆ ಒಟ್ಟಿಗೆ ಇಲ್ಲಿ ಕೆಲಸ ಮಾಡಬೇಕಂತ ನಾನು ಬಂದಿರೋದು, ನಿಮ್ಮ ಕಷ್ಟಗಳೆಲ್ಲ ತೀರಿಸ್ಬೇಕಂತ ನಾನು ಬಂದಿರೋದು ಅಂತ jeeva ಹೇಳ್ತಾನೆ. ಹೌದಾ ಚಿಕ್ಕದಣಿ, ಸರಿ ಆಯಿತು ಅಂತ ಹೇಳಿ ಅವನ್ನ ಒಪ್ಪಿಸ್ಕೊಂಡು ಕರ್ಕೊಂಡು ಹೋಗ್ತಾನೆ. ಜೀವನ ಜ್ಯುವೆಲರಿ ಒಳಗಡೆ ಬಿಡಲ್ಲ ಅಂತಿದ್ದ ಮಲ್ಲೇಶ್ ಕೈ ಮುಗಿದು ಅವನ್ನ ಒಳಗಡೆ ಬಿಡ್ತಾನೆ. ಒಳಗಡೆ ಹೋಗ್ತಿದ್ದ ಹಾಗೆ ಎಲ್ಲರೂ ಚಿಕ್ಕದಣಿ ಬಂದರು ಅಂತ ನಮಸ್ಕಾರ ಮಾಡ್ತಾ ಇರ್ತಾರೆ. ಈ ಕಡೆ ರಾಣ ಮಲಗಿರ್ತಾನೆ. ರಾಣಗೆ ಒಂದು ಕಾಲ್ ಬರುತ್ತೆ. ಹಾಂ, ನನ್ನ ಡಾರ್ಲಿಂಗಿಗೆ ಕಲೆಕ್ಟ್ ಮಾಡೋಕ್ಕೆ ನಾಳೆ ಬರ್ತೀನಿ ಅಂತ ಹೇಳಿದಾಗ ಆ ಕಡೆಯಿಂದ ಹೌದಾ, ಯಾರು ಹೋಲ್ಡ್ ಮಾಡಿರೋದು, ಯಾರಿರ್ಬೋದು ಅಂತ ಯೋಚನೆ ಮಾಡ್ಕೊತ ಎದ್ದು ಕೂತ್ಕೊಂಡು, ಸರಿ ಇನ್ಯಾರು ಮಾಡಿರ್ಬೋದು, ಆ ಸಂಜೀವನೇ ಮಾಡಿರ್ತಾನೆ ಅಂತಂದು ಗಾಬರಿ ಆಗ್ತಾನೆ. ಶ್ರೀವಾರಿ ಜ್ಯುವೆಲರ್ ಒಳಗೆ ಬಂದ ತಕ್ಷಣವೇ ಜೀವನ್ಗೆ ಎಲ್ಲರೂ ನಮಸ್ಕಾರ ಮಾಡಿ ಬಂದ್ರ ಚಿಕ್ಕದಣಿ ಅಂತ ಎಲ್ಲ ಸ್ವಾಗತ ಮಾಡ್ತಾರೆ. ಆವಾಗ ಸರಿ ನಿಮಗೆ ಈ ಯಾವಾಗಿಂದ ಟೈಮ್ ಹೋಲ್ಡ್ ಆಗಿದೆ ಅಂತ ಕೇಳಿದಾಗ, ನಮ್ಗೆ 2 ತಿಂಗಳಿಂದ ಹೋಲ್ಡ್ ಆಗಿದೆ, ಅಪ್ಪಾಜಿ ಇರೋವರೆಗೂ ನಮಗೆಲ್ಲ ಟೈಮ್ ಸರಿಯಾಗಿ ಎರಡೆರಡು ತಿಂಗಳು ಪೇಮೆಂಟು, ಒಂದು ತಿಂಗಳು ಬೋನಸ್ಸು ಈ ಥರ ಎಲ್ಲ ಕೊಡ್ತಾಯಿದ್ರು ಚಿಕ್ಕದಣಿ. ಆದರೆ ರಾಣಾ ಸರ್ ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತ ಸತಾಯಿಸ್ತಾ ಇದ್ದಾರೆ. ಇನ್ಮೇಲೆ ನೀವು ಬಂದಿದ್ದೀರಲ್ಲ ಎಲ್ಲ ಸರಿ ಹೋಗುತ್ತೆ ಅನಿಸುತ್ತೆ ಅಂತ ಎಲ್ಲರೂ ಅವ್ರವ್ರ ಫೀಲಿಂಗ್ಸ್ನ ಶೇರ್ ಮಾಡ್ತಾರೆ. ಆಗ ಸರಿ ಆಯಿತು, ನಿಮ್ದು 2 ತಿಂಗಳದ ಪೇಮೆಂಟ್ ಏನಿದೆಯೋ ಅದೆಲ್ಲ ನಾನು ಕ್ಲಿಯರ್ ಮಾಡಿಕೊಡ್ತೀನಿ, 2 ತಿಂಗಳು ಪೇಮೆಂಟು 1 ತಿಂಗಳು ಬೋನಸ್ಸು ನಿಮಗೆ ಕೊಡ್ತೀನಿ ಅಂತ ಚೆಕ್ ಬರ್ಕೊಡ್ತಾನೆ jeeva. ಇಲ್ಲಿ ರಚನಾನ ತೋರಿಸ್ತಾರೆ. rachana ಟೆನ್ಷನ್ನಲ್ಲಿ ಇರ್ತಾಳೆ. ಅದೇ ಟೈಮ್ಗೆ ಗೂಳಿ ನುಗ್ಗಿದ ಹಾಗೆ ರಾಣ rachana ರೂಮ್ಗೆ ನುಗ್ತಾನೆ. ಆವಾಗ rachana ಹೇಳ್ತಾಳೆ, ಒಳಗಡೆ ಬರಬೇಕಾದ್ರೆ ಡೋರು ಲಾಕ್ ಮಾಡ್ಕೊಂಡು ಬರ್ಬೇಕನ್ನೋದು ಕಾಮನ್ ಸೆನ್ಸ್ ಇಲ್ವಾ ನಿನಗೆ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ನನ್ನ ಮನೆ ಇದು, ನಾನು ಯಾವಾಗ ಬೇಕಾದ್ರೂ ನಾನು ಬರ್ತೀನಿ ಅಂತ ಹೇಳ್ತಾನೆ. ಎಲ್ಲಿ ಆ ಸಂಜೀವ, ಸಂಜೀವ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ, ಮರ್ಯಾದೆ ಕೊಟ್ಟು ಮಾತಾಡೋ ನನ್ನ ಗಂಡನಿಗೆ, ಏನು ಏಕವಚನದಲ್ಲಿ ಮಾತಾಡ್ತೀಯ ಅಂತ rachana ಕೇಳಿದಾಗ, ಅವನಿಗೇನು ಮರ್ಯಾದೆ, ನಾನು ಕೊಡೋದಿಲ್ಲ ಅಂತ ರಾಣ ಹೇಳ್ತಾನೆ. ಅವ್ರೇನಂತ ತಪ್ಪು ಮಾಡಿದರು ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಅವನು 2 ಕೋಟಿ ಚೆಕ್ ಬರ್ದಿರೋದು ಹೋಲ್ಡ್ ಮಾಡಿದ್ದಾನೆ ಅಂತ ಕೇಳ್ತಾನೆ. ಅದರಲ್ಲಿ ತಪ್ಪೇನಿದೆ ಅಂತ rachana ಕೇಳ್ತಾಳೆ. ನೋಡಿ ರಾಣ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳಿ, ಸುಮ್ಮನೆ ಬಾಯಿಗೆ ಬಂದಾಗ ಮಾತಾಡೋಕೆ ಹೋಗಬೇಡಿ ನನ್ನ ಗಂಡನ ಬಗ್ಗೆ, ಹೆದರೋ ಕುಳಾನೇ ಅಲ್ಲ ನನ್ನ ಗಂಡ ಅಂತ rachana ಹೇಳ್ತಾಳೆ. ಅಲ್ಲ ರೀ, ನಾವು ನಮ್ಮ ಮನೆಯವರು ಕಷ್ಟಪಟ್ಟು ತಾಳಿ ಚೈನ್ ಮಾಡಿಸಿರೋದನ್ನ ನೀನೇನು ಕದ್ಕೊಂಬಂದೋ, ಎಲ್ಲಿ ತೊಗೊಂಬಂದು, ನಮ್ಮ ಜ್ಯುವೆಲರ್ಸಿ ಶಾಪಿಂದ ತೊಗೊಂಬಂದು ಅಂತ ಎಲ್ಲ ಕೇಳ್ತಿದ್ರಲ್ಲ, ನಿನಗೇನಕ್ಕೆ ಬೇಕು 2 ಕೋಟಿ ಕಾರು, ನಮಗೂ ಎಲ್ಲ ಲೆಕ್ಕ ಬೇಕು ಅಂತ rachana ಕೇಳ್ತಾಳೆ. ರಾಣನಿಗೆ ಇನ್ನೂ ತುಂಬ ಕೋಪ ಬರುತ್ತೆ. ಇದ್ರ ಬಗ್ಗೆ ಇನ್ನೂ ನಿಮಗೆ ತುಂಬಾ ಏಟು ಕೊಡಬೇಕಾಗುತ್ತೆ ಅಂತ ರಾಣ ಹೇಳ್ತಾನೆ. ಅಯ್ಯೋ ನಡೀರಿ, ನಾವು ಕಂಡಿದ್ದೀವಿ, ನಾವು ಇನ್ಯಾವುದಕ್ಕೂ ಹೆದರಕ್ಕೆ ಹೋಗಲ್ಲ ಅಂತ rachana ಹೇಳ್ತಾಳೆ. ಸರಿ ಇರು ಅಂತಂದು ಅಲ್ಲಿಂದ ಸಿಟ್ಟಲ್ಲಿ ಹೋಗ್ಬಿಡ್ತಾನೆ. ಕೋಪದಲ್ಲಿ ರಾಣ ಅವ್ರ ರೂಮ್ಗೆ ಬರ್ತಾನೆ. ಅದೇ ಟೈಮ್ಗೆ ಅಣ್ಣ ಅನ್ಕೊಂಡು ಕಪಿಲ್ ಬರ್ತಾನೆ. ಕಪ್ಪು ನೋಡೋ ಇಲ್ಲಿ ಏನೆಲ್ಲ ಆಗಿದೆ ಅಂತ ಹೇಳೋ ಟೈಮಲ್ಲಿ, ಅಣ್ಣ ಸಂಜೀವ ಶಾಪ್ಗೆ ಹೋಗಿದ್ದಾನ ಅಣ್ಣ ಅಂತ ಹೇಳಿದ ತಕ್ಷಣ ರಾಣನಿಗೆ ಕೋಪ ಬಂದು, ಅವನು ಹೋಗಲ್ಲ, ನಾನು ಯಾವ್ದ್ರಾಗೂ ಎಂಟರ್ ಆಗಲ್ಲ ಅಂತ ಹೇಳಿ ಈಗ ಅಲ್ಲಿಗೆ ಹೋಗಿದ್ದಾನ, ಅವನಿಗೆ ಒಳ್ಳೆ ಬೆಲೆ ತರಬೇಕು, ನಡಿ ಈಗಲೇ ನಾವು ಅಲ್ಲಿಗೆ ಹೋಗೋಣ, ಅವನ್ದು ಯಾಕೋ ಜಾಸ್ತಿ ಆಗಿದೆ ಅಂತ ರಾಣ ಹೇಳ್ತಾನೆ. ಸರಿ ನಡಿ ಅಂತ ಮಾತಾಡ್ಕೋತಾರೆ. ಇಲ್ಲಿ rachana ಬಾಲಾಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಬಾಲ ಇನ್ನೂ ಬರಲಿಲ್ಲವಲ್ಲ, ಈಗ ನೋಡಿದರೆ ಪದ್ಮಜ ಅತ್ತೆ ರೂಮ್ಗೆ ಊಟ ತಗೊಂಡು ಹೋಗ್ತಾಳೆ ದೇವಿ. ಏನು ಮಾಡೋದಪ್ಪ ಇನ್ನೂ ಬರಲಿಲ್ಲ ಅಂತ ಗಾಬರಿಲಿ ಕಾಯ್ತಾ ಇರ್ತಾಳೆ. ಅದನ್ನು ಗಮನಿಸಿದ ದೇವಿ, ಅತ್ತಿಗೆ ಇಲ್ಲೇನು ಮಾಡ್ತಾ ಇದ್ದೀರಾ ನೀವು, ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ, ಮುಖದಲ್ಲೆಲ್ಲ ಬೆವರ್ತಾ ಇದ್ದೀರಾ ಅಂತ ಹೇಳಿದಾಗ, ಏನೂ ಇಲ್ಲ, ಸುಮ್ಮನೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ನಲ್ಲ, ಆ ಗಾಬರಿಲಿ ಬೆವ್ತಿದ್ದೆ ಅಂತ ಹೇಳ್ತಾಳೆ. ಅದರಲ್ಲೂ ನಿಮ್ಮ ಅಣ್ಣ ಆಫೀಸಿಗೆ ಹೋಗಿದ್ದಾರಲ್ಲ, ಇವತ್ತು ಏನಾಗುತ್ತೋ ಏನೋ ಅನ್ನೋ ಟೆನ್ಷನ್ನು ಅಂತ ಹೇಳಿದಾಗ ದೇವಿ ಹೇಳ್ತಾಳೆ, ಅದೆಲ್ಲ ಸರ್ವೇ ಸಾಮಾನ್ಯ ಬಿಡಿ ಅತ್ತಿಗೆ, ಅವನ್ನೆಲ್ಲ ನಿಭಾಯಿಸ್ತಾನೆ, ನೀವ್ಯಾಕೆ ಟೆನ್ಷನ್ ಮಾಡ್ಕೊಂಡಿರಿ, ಊಟ ಆಯಿತಾ ಅಂತ ಕೇಳಿದಾಗ, ಇಲ್ಲ ದೇವಿ, ನಿಮ್ಮ ಅಣ್ಣ ಬಂದಮೇಲೆ ಊಟ ಮಾಡೋಣ ಅಂತ ಕಾಯ್ತಾ ಇದ್ದೀನಿ ಅಂತ rachana ಹೇಳಿದಾಗ, ನಿಂದಾಯ್ತಾ ಅಂತ ಕೇಳ್ತಾಳೆ. ನಂದು ಇನ್ನೂ ಇಲ್ಲ ಅತ್ತಿಗೆ, ಪದ್ಮಜ ದೊಡ್ಡಮ್ಮಗೆ ಊಟ ಕೊಟ್ಟು ಆಮೇಲೆ ನಾನು ಊಟ ಮಾಡ್ತೀನಿ ಅಂತ ದೇವಿ ಹೇಳ್ತಾಳೆ. ಇಲ್ಲಿ ರಚನಾನಿಗೆ ಗಾಬರಿ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.